ಇದು ಒಂದು ಸೀನು ದೊಡ್ಡಬಳ್ಳಾಪುರದಲ್ಲಿ ನಡೆದ ಶುಭ ವಿವಾಹದ ಕಾರ್ಯಕ್ರಮದಲ್ಲಿ ನಾವು ತೆಗೆದಿರುತ್ತೇವೆ. ಇಲ್ಲಿ ಮುಖ್ಯವಾಗಿ ದೊಡ್ಡಬಳ್ಳಾಪುರದ ಮಣಿಶಂಕರ್ ಕಲ್ಯಾಣ ಮಂಟಪ, ದೊಡ್ಡಬಳ್ಳಾಪುರ ನೆಲಮಂಗಲ ಮುಖ್ಯ ರಸ್ತೆ, ಇಲ್ಲಿ ನಿರ್ವಹಿಸಿತ್ತು. ಮದುವೆ ತುಂಬ ಸಂತೋಷವಾಗಿ ನಿರ್ವಹಿಸಿತು. ತಮ್ಮ ಸುಖಾಗಮನ ಬಯಸುವರು ಶ್ರೀಮತಿ ನಾಗವೇಣಿ ಮತ್ತು ಶ್ರೀ ಧನಂಜಯ ಆರ್ ಮತ್ತು ಶ್ರೀಮತಿ ಭಾಗ್ಯಮ್ಮ ಮತ್ತು ಶ್ರೀ ನಿವಾಸ್ ಮೂರ್ತಿ. ಇಲ್ಲಿ ಮುಖ್ಯವಾಗಿ ಮದುವೆಯಾಗಿದ್ದ ಹುಡುಗನ ಹೆಸರು ಚಿರಂಜೀವಿ ಯಶ್ವಂತ್ ಡಿ MBA. ಹಾಗೆ ಚಿರಂಜೀವಿ ಸೌಭಾಗ್ಯವತಿ ಹುಡುಗಿ ಹೆಸರು ಸಿಂಧು S. BBA ಅಂಥೇಳಿ. ಈ ವಿವಾಹವು ತುಂಬ ವಿಜೃಂಭಣೆ ನಡೆಯಿತು. ತಾವು ನೋಡ್ಬೋದು ಎಷ್ಟು ಚೆನ್ನಾಗಿ ಕುಣಿತಾ ಇದ್ದಾರೆ ನಮ್ಮ ಮಹಿಳಾ ಮಣಿಗಳು. ಆದ್ದರಿಂದ ಈ ವಿವಾಹವು ತುಂಬ ಸುಂದರವಾಗಿ ಮತ್ತು ಸಂತೋಷವಾಗಿ ನೆರವೇರಿಸಿತ್ತು. ತಾವು ಕಣ್ಣಾರೆ ನೋಡಬಹುದು. ಹುಡುಗಿಗೆ ಇಲ್ಲಿ ಮಾಂಗಲ್ಯ ಧಾರಣೆ ಆಗ್ತಾ ಇದೆ. ಹುಡುಗ ಹುಡುಗಿ ತುಂಬ ಖುಷಿಯಾಗಿದ್ದಾರೆ. ಹಾಗೆ ಇಲ್ಲಿ ಸುಮಾರು ಜನರು ಹಾಲು ಎರೆದು ಆಶೀರ್ವಾದಿಸ್ತಾ ಇದ್ದಾರೆ. ಹೀಗೆ ಶುಭ ವಿವಾಹದಲ್ಲಿ ಗುರು ಹಿರಿಯರು ಭಾಗವಹಿಸಿದರು. ಎಲ್ಲರೂ ಖುಷಿಯಾಗಿ ತಮ್ಮ ಕೈಯಲ್ಲಿ ಹಾಲು ಹಾಕಿ ಆಶೀರ್ವಾದಿಸ್ತಿದ್ದಾರೆ. ಸತಿಪತಿ ಸುಖವಾಗಿರಲಿ, ಆಯಸ್ಸು ಆರೋಗ್ಯ ಭಾಗ್ಯವಾಗಿ ಬರಲಿ, ಮತ್ತು ಬೇಗನೆ ಸಂತಾನ ಭಾಗ್ಯನೂ ಆಗಲಿ ಎಂದು ಹಾರೈಸ್ತಾ ಇದ್ದಾರೆ. ನೂರಾರು ವರ್ಷ ಬಾಳಲಿ ಅಂತೇಳಿ ಆಶೀರ್ವಾದಿಸ್ತಾ ಇದ್ದಾರೆ. ಯಾಕಂದರೆ ಯಾರೇ ಒಬ್ಬರು ಕೂಡ ನಾವು ಏನಾದರೂ ಬಯಸಬೇಕಂದ್ರೆ ಮುಖ್ಯವಾಗಿ ಹಿರಿಯರು ತುಂಬ ಮುಖ್ಯ. ಇಲ್ಲಿ ನೋಡಿ ತುಂಬ ಚೆನ್ನಾಗಿ ಕುಣಿತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಕುಣಿತಾ ಇದೆ ಅಂದರೆ ತುಂಬ ಸುಂದರವಾಗಿ ಕುಣಿತಾ ಇದ್ದಾರೆ. ಇಲ್ಲಿ ಫಸ್ಟ್ ರೈಟ್ ಸೈಡ್ ಅಖಿಲ ಅಮ್ಮ ಅಂತಿದ್ದಾರೆ, ಹುಡುಗನ ಅಕ್ಕ ಆಗಬೇಕು. ಹಾಗೆ ನಮ್ಮ ಧರ್ಮಪತ್ನಿ ಕೂಡ ಇದ್ದಾರೆ, ಜಯಶ್ರೀ ಅಂತಿದ್ರಲ್ಲಿ. ಹಾಗೆ ಸುಮಾರು ಮಹಿಳೆಯರಿದ್ದಾರೆ. ಎಲ್ಲರೂ ಖುಷಿ ಖುಷಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂತೋಷ ಪಡ್ತಾ ಇದ್ದಾರೆ. ಮುಖ್ಯವಾಗಿ ಮದುವೆ ಅಂದರೆ ಎಲ್ಲರೂ ಸಂತೋಷ ಆಗಿರಬೇಕಾಗುತ್ತೆ. ನೋಡಿ, ಇವರೇ ನಮ್ಮ ಧರ್ಮಪತ್ನಿ.
ಜಯಶ್ರೀ ಅಂತೇಳಿ, ಇವರು ಕೂಡ ತುಂಬ ಸಂತೋಷವಾಗಿ ಕುಣಿತಾ ಇದ್ದಾರೆ. ಯಾವುದೇ ಒಬ್ಬ ಹೆಣ್ಣು ಅಥವಾ ಗಂಡು ಸುಖವಾಗಿರ್ಬೇಕಂದ್ರೆ ಸತಿಪತಿಯರು ಮೊದಲು ಸುಖವಾಗಿರಬೇಕು, ಮನೆಯಲ್ಲಿ ನೆಮ್ಮದಿ ಇರಬೇಕು, ಆವಾಗ ಸಂತೋಷ ಆಗಿರ್ತಾರೆ. ನೋಡಿ, ಈಗ ಹುಡುಗ ಹುಡುಗಿ ಇಬ್ಬರು, ಅಂದರೆ ಹುಡುಗಿ ಮನೆಯಲ್ಲಿ ತುಂಬ್ತಾ ಇದ್ದಾರೆ. ಈಗ ಒಂದು ಅಲ್ಲಿ ಅಕ್ಕಿ ಮತ್ತು ಬೆಲ್ಲ ಹಾಕಿ ನಮಸ್ಕಾರ ಮಾಡಿ ಹುಡುಗಿ ಮನೆಯೊಳಗೆ ಬರ್ತಾ ಇದ್ದಾರೆ. ಯಾಕಂದರೆ ಸದಾ ಅನ್ನ ಭಾಗ್ಯ ಬರಲಿ, ಸದಾ ಮಹಾಲಕ್ಷ್ಮಿ ಭಾಗ್ಯ ಬರಲಿ, ಮಹಾಲಕ್ಷ್ಮಿಯಾಗಿ ಮನೆಗೆ ಬರಲಿ ಅಂತೇಳಿ ಆಶೀರ್ವಾದಿಸ್ತಾ ಇದ್ದಾರೆ. ಯಾಕಂದರೆ ಹುಡುಗಿ ದೊಡ್ಡಬಳ್ಳಾಪುರದವರು, ನಾನು ಕೂಡ ಮದುವೆಯಾಗಿ ದೊಡ್ಡಬಳ್ಳಾಪುರ ಹುಡುಗಿನೇ. ಆದ್ದರಿಂದ ಈ ದೊಡ್ಡಬಳ್ಳಾಪುರ ಹುಡುಗಿರು ತುಂಬ ಅದೃಷ್ಟವಂತರಿರ್ತಾರೆ. ಕೆಲವರು ಮದುವೆ ಆದಮೇಲೆ ಗಂಡಸರಿಗೆ ತುಂಬ ಅದೃಷ್ಟ ಬರುತ್ತೆ. ಆದ್ದರಿಂದ ನನ್ನ ಅನುಭವದ ಪ್ರಕಾರ ನಾನು ಕೂಡ ಮದುವೆ ಆದಮೇಲೆ ನಂಗೆ ತುಂಬ ಅದೃಷ್ಟ ಬಂದಿತ್ತು. ಯಾಕಂದರೆ ಜೀವನದಲ್ಲಿ ನಾನು ತುಂಬ ಕಷ್ಟಪಟ್ಟಿದ್ದೆ, ಆದರೂ ತುಂಬ ಸಂತೋಷ ಆಗಿದ್ದೀನಿ. ಈಗ ಸಾವಿರಾರು ಜನರ ಸೇವೆ ಮಾಡ್ತಾಯಿರ್ತೀನಿ. ಮುಖ್ಯವಾಗಿ आज हम काई केस बा कतो ई जो वाया वेरो जको दोड्डबळापुरे माई घण खुशीती वाया वेरो छ। जो वाया कांई बार जो दोड्डबळापुरेम छ, जो मणिशंकर कल्याण मंडप करकेन दोड्डबळापुरम नेलमंगला मुख्य रस्ते पर आवचु। जो छोरा नाम छ चिरंजीवी यशवंत डी MBA, छोरी नाम छ चिरंजीवी सौभाग्यवती सिंधु S BBA करकेन, जो श्रीमती नागवेणी ಮತ್ತು ಶ್ರೀ ಧನಂಜಯ R ಮತ್ತು ಶ್ರೀಮತಿ ಭಾಗ್ಯಮ್ಮ ಮತ್ತು ಶ್ರೀ ಶ್ರೀನಿವಾಸ್ ಮೂರ್ತಿ। एंदुरुती कांई बार जो शुभ विवाह हुयो, तम देख सको छो फोटो से आछेती का कतो कनाई कांई बार सती पति जो खुशी रेणो तो कांई बार, जो सती पति आछेती रेणो तो कांई बार, जो एकेरो भरोसो एक पकड़नो, सती पर पति भरोसो रेणो, पति भरोसो कांई बार सती पर रेणो, जना कांई बार संसार सुखवागी रच। मुख्यವಾಗಿ कोई भी कांई बार आपण पत्नी पर डाउट न करणो, बाई मनक्या भी कांई बार पत्नी पर डाउट न करणो, जना कांई बार सुख संसार रच, जना संसार आंग चालच, उज मार प्रार्थना छ। ಮುಖ್ಯವಾಗಿ ಎಲ್ಲರಿಗೆ ನಮಸ್ಕಾರ, ನಮಸ್ಕಾರ. ಏನಾದರೂ ಮಾತಿನಲ್ಲಿ ತಪ್ಪಾದರೆ ಕ್ಷಮಿಸಬೇಕಾಗಿ ವಿನಂತಿ. ಮುಖ್ಯವಾಗಿ ಈ ಮದುವೆಯು ತುಂಬ ಸಂತೋಷಾಗಿ ಮತ್ತು ತುಂಬ ವಿಜೃಂಭಣೆ ನಡೆಯಲಾಯಿತು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಎಲ್ಲರಿಗೆ ನಮಸ್ಕಾರ.